ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಂ.
ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ಬಸವ ಜಯಂತಿಯ ಆಚರಣೆಯನ್ನು ನಾಡಿನಲ್ಲೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಬಸವ ಅಂತಂದರೆ ಒಂದು ಜ್ಯೋತಿ, ಬಸವ ಅಂತಂದರೆ ಒಂದು ಬೆಳಗು, ಬಸವ ಅಂತಂದರೆ ನಮ್ಮ ಜೀವನವನ್ನು ಪರಿವರ್ತನೆ ಮಾಡ್ತಕ್ಕಂಥ ಒಂದು ಶಕ್ತಿ.
ಹಾಂ. ಎಸ್.
ಸಮಾನತೆಯ ಹರಿಕಾರರು, ನಾಡಿಗೆ ಆದರ್ಶವನ್ನು ಬಿಂಬಿಸಿದಂತಹ ಒಬ್ಬ ಮಹಾನ್ ಚೇತನ. ಇವತ್ತು ಕರ್ನಾಟಕದ ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿದಂಥ ಬಸವಣ್ಣ ನಾಡಿಗೆ ಜ್ಯೋತಿಯಾದರು. ಇವತ್ತು ಇಂಗ್ಲೆಂಡ್ ಥೇಮ್ಸ್ ನದಿಯ ದಂಡಿಯಲ್ಲಿಯೂ ಕೂಡ ಬಸವಣ್ಣನ ಮೂರ್ತಿಯನ್ನು ಸ್ಥಾಪಿಸ್ತಕ್ಕಂತಹ ಒಬ್ಬ ಪರಂಜ್ಯೋತಿಯಾಗಿ ಬೆಳೆದಿರ್ತಕ್ಕಂತಹ ಬಸವಣ್ಣನವರು ಅಂದು ಕಾಯಕ ದಾಸೋಹ ಸೇವೆಗೆ ಮನುಷ್ಯ ಯಾವ ರೀತಿ ಕೆಲಸ ಮಾಡಬೇಕನ್ನತಕ್ಕಂತಹ ದಾರಿದೀಪವಾಗಿ ನಮಗೆ ಕಂಡರು. ಇವತ್ತಿಗೂ ಕೂಡ ಅವರ ಆದರ್ಶಗಳು ಪ್ರಸ್ತುತವಾಗಿವೆ. ಇಂದಿನ ಸಮಾಜಕ್ಕೆ ಬಸವಣ್ಣರ ಚಿಂತನೆಗಳು ಬಹಳ ಅವಶ್ಯಕವಾಗಿರುವುದರಿಂದ ನಾವೆಲ್ಲರೂ ಬಸವಾದಿ ಶರಣರ ಆದರ್ಶದಂತೆ, ಅವರು ಹಾಕಿಕೊಟ್ಟಂತಹ ಮಾರ್ಗದಂತೆ ಮುನ್ನಡೆದು ಅವರ ಈ ಜಯಂತಿಯನ್ನು ಸಾರ್ಥಕಗೊಳಿಸೋಣ ಅನ್ನತಕ್ಕಂತಹ ಭಾವನೆಯನ್ನು ವ್ಯಕ್ತಪಡಿಸುತ್ತಾ, ಜಿಲ್ಲೆಯ ಈ ಸವಣೂರು
ವಿಶೇಷ
ಅನೇಕ ಐತಿಹಾಸ ಐತಿಹಾಸಿಕವಾದಂತಹ ನಗರ. ಈ ನಗರದಲ್ಲಿ ಬಸವಣ್ಣನ ಅಭಿಮಾನಿಗಳು, ಬಸವ ಚಿಂತನೆಯನ್ನು ಮಾಡ್ತಕ್ಕಂತಹ ಸಾಕಷ್ಟು ಜನ ಇಲ್ಲಿರೋದ್ರಿಂದ ಇಲ್ಲಿ ಬಸವಣ್ಣನವರ ಒಂದು ಮೂರ್ತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನತಕ್ಕಂಥದ್ದು ಬಹಳ ದಿನಗಳ ಇಚ್ಛೆ.
ಅಂತ.
ಅದಕ್ಕೆ ಊರಿನ ಯುವಕರು ಹಾಗೂ ಹಿರಿಯರು ಸಾಕಷ್ಟು ಜನ ಬಂದು ನಮ್ಮಲ್ಲಿ ಈ ಪ್ರಸ್ತಾವನೆಯನ್ನು ಮಾಡಿದ್ದಾರೆ. ಅದಕ್ಕೆ ಪೂರಕವಾದಂತಹ ವ್ಯವಸ್ಥೆ ಆಗಬೇಕು. ಅದಕ್ಕೆ ತಾವೆಲ್ಲರೂ ಕೂಡ ಆ ಬಸವೇಶ್ವರ ಮೂರ್ತಿಯನ್ನು ಸವಣೂರಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಸಹಾಯ ಸಹಕಾರವನ್ನು ಮಾಡುತ್ತೀರಿ ಅನ್ನತಕ್ಕಂಥ ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಎಸ್.
ನಿಮ್ಮೆಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇವೆ.
ಹಾಂ.
ಶರಣು ಶರಣಾರ್ಥಿಗಳು.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.